ನಾನು ವೆಂಕಟೇಶ್ ಅಂತ, ಮುಖ್ಯಾಧಿಕಾರಿ, ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ. ಒಂದು ಸ ಒಂದು ಪ್ರಕಟಣೆ ಪಟ್ಟಣ ಪಂಚಾಯಿತಿ ವತಿಯಿಂದ. ಮಾನ್ಯ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಕರ್ನಾಟಕ ರಾಜ್ಯಾದ್ಯಂತ ಸೆಪ್ಟೆಂಬರ್ ಇಪ್ಪತ್ತ ಮೂರರಿಂದ ಏನು ಸಾಮಾಜಿಕ ಶೈಕ್ಷಣಿಕ ಮ ಸಮೀಕ್ಷೆಯನ್ನು ನಡೀತಾ ಇದೆ. ಆ ಸಮೀಕ್ಷಾ ಕಾರ್ಯದಲ್ಲಿ ತಾವೆಲ್ಲರೂ ಕೂಡ ಸಮೀಕ್ಷಾ ಕಾರ್ಯದಲ್ಲಿ ಭಾಗವಹಿಸಿ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ತಮ್ಮ ತಮ್ಮ ಕುಟುಂಬಗಳ ಮಾಹಿತಿಯನ್ನು ಇದುವರೆಗೂ ನೀಡಿರುತ್ತೀರಿ. ಅದಕ್ಕೆ ನೀಡಿರ್ತಕ್ಕಂಥ ಎಲ್ರಿಗೂ ಸಹ ನಮ್ಮ ಪಟ್ಟಣ ಪಂಚಾಯಿತಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನೂ ಮುಖ್ಯವಾಗಿ ಹಲವಾರು ಕುಟುಂಬಗಳು ನಮ್ಮ ಮಾಹಿತಿ ಪ್ರಕಾರ ಬಿಟ್ಟೋಗಿರ್ತಕ್ಕಂಥ ಸಂದರ್ಭ ಇರೋದರಿಂದ ತಮ್ಮ ತಮ್ಮ ಮನೆಗಳಿಗೆ ಗಣತಿದಾರರು ಏನಾದರೂ ಬರದೇ ಇದ್ದಂಥ ಸಂದರ್ಭ ಇದ್ದಲ್ಲಿ, ಯಾವ ಮನೆಗೆ ಇದುವರೆಗೂ ಗಣತಿದಾರರು ಬಂದು ಸಾಮಾಜಿಕ ಶೈಕ್ಷಣಿಕ ಗಣತಿ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಳಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಕುಟುಂಬಗಳು ಪಟ್ಟಣ ಪಂಚಾಯಿತಿಯಿಂದ ಕಂಟ್ರೋಲ್ ರೂಮನ್ನು ತೆರೆದಿದ್ದೇವೆ. ಜೊತೆಗೆ ನಮ್ಮ ಈ ಕಾರ್ಯಕ್ಕೆ ಕಂದಾಯ ನಿರೀಕ್ಷಕರಾದಂಥ ಶ್ರೀ ಸುಮಂತ್ರವರನ್ನು ನೇಮಕ ಮಾಡಿದ್ದೇವೆ. ಅದೇ ರೀತಿಯಾಗಿ ಬಿಲ್ ಕಲೆಕ್ಟರ್ ಆದಂಥ ಶ್ರೀಮತಿ ವಿದ್ಯಾಶ್ರೀ ಅವರನ್ನು ನೇಮಕಾತಿ ಮಾಡಿದ್ದೇವೆ. ತಮ್ಮ ತಮ್ಮ ಮನೆಗಳು ನಮ್ಮ ಪಟ್ಟಣ ಪಂಚಾಯಿತಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಕುಟುಂಬಗಳು ಏನಾದರೂ ಈ ಸಮೀಕ್ಷೆಯಲ್ಲಿ ಬಿಟ್ಟು ಹೋಗಿದ್ದಲ್ಲಿ ಈ ನಂಬರ್ಗಳಿಗೆ ತಾವುಗಳು ಸಂಪರ್ಕಿಸಿ ತಮ್ಮ ಕುಟುಂಬದ ಅಥವಾ ತಮ್ಮ ವಿಳಾಸದ ಮಾಹಿತಿಯನ್ನು ನೀಡಿದಲ್ಲಿ ಶುಕ್ರವಾರವರೆಗೆ, ಬರತಕ್ಕಂಥ ಶುಕ್ರವಾರ ಅಂದರೆ ದಿನಾಂಕ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬರುವ ಶುಕ್ರವಾರದವರೆಗೆ ಅಂತಿಮ ದಿನ ಇರುತ್ತೆ. ತಾವು ತಮ್ಮ ತಮ್ಮ ಮನೆಗಳಿಗೆ ಏನಾದರೂ ಸಮೀಕ್ಷೆ ಬಿಟ್ಟು ಹೋಗಿರ್ತಕ್ಕಂಥ ಮನೆಗಳು ಯಾವುದಾದ್ರೂ ಇದ್ದಲ್ಲಿ ತಾವು ಈ ಸಂಪ ದೂರವಾಣಿ ಸಂಪರ್ಕಕ್ಕೆ ಸಂಪರ್ಕಿಸಿ, ನಮ್ಮ ಅಧಿಕಾರಿಗಳನ್ನು ಸಂಪರ್ಕಿಸಿ ನಿಮ್ಮ ವಿಳಾಸದ ಮಾಹಿತಿಯನ್ನು, ತಾವು ಯಾವ ವೇಳೆಯಲ್ಲಿ ತಮ್ಮ ಕುಟುಂಬಗಳಲ್ಲಿ ಲಭ್ಯ ಇರುತ್ತೀರಿ ಅನ್ನೋ ಮಾಹಿತಿಯನ್ನು ತಿಳಿಸಿದಲ್ಲಿ ನಾವು ತಮ್ಮ ಮನೆಗಳಿಗೆ ಸಮೀಕ್ಷಾದಾರರನ್ನು ಕಳಿಸಿ ತಮ್ಮ ಕುಟುಂಬವನ್ನು ಸಹ ಸಮೀಕ್ಷೆಯ ಕಾರ್ಯದಲ್ಲಿ ಒಳಗೊಳ್ಳುವಂತೆ, ಭಾಗವಹಿಸುವಂತೆ ನಾವು ಮಾಡುತ್ತೇವೆ ಅಂತ ತಿಳಿಸುತ್ತಾ, ತಾವು ನೀಡ್ತಕ್ಕಂಥ ಮಾಹಿತಿ ಮುಂದಿನ ನಮ್ಮ ಯೋಜನೆಗಳಿಗೆ ಮತ್ತು ನೀತಿ ನಿಯಮಗಳಿಗೆ ಅನುಕೂಲವಾಗುತ್ತದೆ ಎಂಬುದನ್ನು ಸ್ಪಷ್ಟಪಡಿಸುತ್ತಾ, ಈ ಸಮೀಕ್ಷೆಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸುತ್ತೇನೆ. ನಮಸ್ಕಾರ.